ಎಲೆಕ್ಟ್ರಿಕ್ ಬೈಕ್ ಗಳು ಪರಿಸರಕ್ಕೆ ಒಳ್ಳೆಯದು, ಆದರೆ ನಮ್ಮ ಆರೋಗ್ಯಕ್ಕೆ ಏನು ಪರಿಣಾಮ ಉಂಟು ಮಾಡಬಹುದು? ಪರಿಸರ ಪ್ರಯೋಜನಗಳನ್ನು ನೋಡಿದರೆ ಪೆಟ್ರೋಲ್ ಡೀಸೆಲ್ ಬಳಕೆಯನ್ನು ಮಾಡುವುದಿಲ್ಲ. ಈ ಮೂಲಕ ಕಾರುಗಳಿಗೆ ಹೋಲಿಸಿದರೆ ಈ ಬೈಕ್ಗಳು ಗ್ರೀನ್ ಹೌಸ್ ಗ್ಯಾಸ್ ಕಡಿಮೆ ಬಿಡುಗಡೆ ಮಾಡುತ್ತವೆ. ಈ ಬೈಕ್ ಎಫಿಷಿಯನ್ಸಿ ಫ್ಯೂಲ್ ಉಳಿಸುತ್ತವೆ ಮತ್ತು ಸಾಂಪ್ರದಾಯಿಕ ಮೋಟಾರ್ ವಾಹನಗಳಿಗಿಂತ ಚೆನ್ನಾಗಿ ಕಾಣುತ್ತವೆ. ನಮ್ಮ ಆರೋಗ್ಯದ ಬಗ್ಗೆ ಬಂದರೆ ಏನು ಪರಿಣಾಮಗಳು ಇವೆ ಅಂತ ನೋಡಿದರೆ, ಅದರಲ್ಲಿ ಫಿಸಿಕಲ್ ಆಕ್ಟಿವಿಟಿಯಲ್ಲಿ ಈ ಬೈಕ್ಗಳು ಮಧ್ಯಮ ವ್ಯಾಯಾಮವನ್ನು ಒದಗಿಸುತ್ತವೆ. ಬೈಕ್ ಇಲ್ಲದವರಿಗೆ ನಿಯಮಿತ ದೈಹಿಕ ಚಟುವಟಿಕೆಯಲ್ಲಿ ತೊಡಗಿಸಿಕೊಳ್ಳಲು ಅವು ಒಂದು ಮಾರ್ಗವನ್ನು ನೀಡುತ್ತವೆ. ಮಾನಸಿಕ ಆರೋಗ್ಯದಲ್ಲಿ ನೋಡಿದರೆ ಈ ಬೈಕ್ಗಳು ಬಹಳ ಉದ್ದೇಶವಾದ ಪಾತ್ರವನ್ನು ವಹಿಸುತ್ತವೆ. ಸವಾರಿಗೆ ಹೊರಗೋಣ ಚಟುವಟಿಕೆಯನ್ನು ಉತ್ತೇಜಿಸುವ ಮೂಲಕ ಮತ್ತು ಪ್ರಯಾಣದ ಒತ್ತಡವನ್ನು ಕಡಿಮೆ ಮಾಡುವ ಮೂಲಕ ಮಾನಸಿಕ ಯೋಗಕ್ಷೇಮವನ್ನು ಸುಧಾರಿಸಬಹುದು. ಸಾಂಪ್ರದಾಯಿಕ ಬೈಕಿಂಗ್ ಅನ್ನು ಬದಲಾಯಿಸಬಹುದು, ಇದು ಕಡಿಮೆ ದೈಹಿಕ ಶ್ರಮಕ್ಕೆ ಕಾರಣವಾಗಬಹುದು. ಸುರಕ್ಷತೆಯಲ್ಲಿ ಈ ಬೈಕ್ಗಳು ಸಾಮಾನ್ಯ ಬೈಕ್ಗಳಿಗಿಂತ ವೇಗವಾಗಿದ್ದರಿಂದ ಜವಾಬ್ದಾರಿಯುತವಾಗಿ ಚಲಾಯಿಸಬೇಕು, ಇಲ್ಲಂದಲ್ಲಿ ಅಪಘಾತದಲ್ಲಿ ಅಪಾಯವನ್ನು ಹೆಚ್ಚಿಸಬಹುದು. ಸುರಕ್ಷತೆಯಲ್ಲಿ ಈ ಬೈಕ್ಗಳು ಸಾಮಾನ್ಯ ಬೈಕುಗಳಿಗಿಂತ ವೇಗವಾಗಿ ಚಲಿಸುತ್ತವೆ, ಇದರಿಂದ ಅಪಘಾತವನ್ನು ಹೆಚ್ಚಿಸುವ ಚಾನ್ಸ್ ಜಾಸ್ತಿ ಇರುತ್ತದೆ.